A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Koratagere taluk Goravanahalli Mahalakshmi charitable trust ವತಿಯಿಂದ ಆಯೋಜಿಸಿದ ಪ್ರತಿಭಾ ಕಾರಂಜಿಯನ್ನು ಇಡೀ ತಾಲೂಕಿನ 4 ಹೋಬಳಿಗಳನ್ನು ಒಳಗೊಂಡಿರುವ ಪ್ರೌಢಶಾಲೆಗಳ 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕುಂಚಿಟಿಗ ಮಠದ ಪೂಜ್ಯ ಗುರುಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತಮ್ಮ ಆಶೀರ್ವಚನ ನೀಡಿದರು.
ನಿಮ್ಮ ತಂದೆ ಮತ್ತು ನಾನು ಓದಬೇಕಾದ್ರೂ ಕೂಡ ನಮಗೆ ಯಾರು ಕೂಡ ಹೀಗೆ ಪ್ರತಿಭಾ ಪುರಸ್ಕಾರವನ್ನಾಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಯಾವುದೇ ಸರ್ಕಾರಗಳು ಕೂಡ ನಮಗೆ ಸ್ಲೇಟು ಬಳಪವನ್ನು ಕೊಡ್ತಾ ಇರಲಿಲ್ಲ. ಅತ್ಯಂತ ಜಿಲ್ಲೆ ಹಿಂದುಳಿದ ಪ್ರದೇಶದಲ್ಲಿ ಬಂದಿರುವಂಥ ಸಣ್ಣ ಹಳ್ಳಿಯಿಂದ ಬಂದಂಥದ್ದು ನಾನು. ಬಹುಶಃ ಮುದ್ವೀರಪ್ಪನವರು ಓದಬೇಕಾದ್ರೂ ಅಥವಾ ಅವ್ರಿಗೂ ಆ ಭಾಗದ ಅರಿವಾಗ್ತದೆ. ನಮಗೆಲ್ಲ ಒಂದು ಸ್ಲೇಟ್ ಬಳಪ ಕೊಡೋರು, ಒಂದು ಕಲ್ಲಿನ ಬಳಪವನ್ನು ಸ್ಲೇಟ್ಗೆ ಒಂದು 4 ಪೀಸ್ ಮಾಡಿ ಕೊಡೋರು. ದಿನಕ್ಕೆ ಒಂದೊಂದು ಪೀಸ್ ಬಳಪನ ಖಾಲಿ ಮಾಡಿ ಬರಬೇಕಾಗಿತ್ತು. ಯಾರಾದ್ರು ದುಡ್ಡಿರೋರು ಊರಿಗೆ ಒಂದು 4-5 ಜನ ಮಕ್ಕಳು ಅದಕ್ಕೆ ಒಳ್ಳೆ ಸ್ಲೇಟ್ಗೆ ಮಣಿ ಹಾಕಿ ಪ್ಲಾಸ್ಟಿಕ್ ಕಟ್ಟು ಗ್ಲಾಸ್ ಹಾಕಿದ್ರೆ ಅದು ಶ್ರೀಮಂತರ ಮಕ್ಕಳು ಸ್ಲೇಟ್ ತಂದು ಬರೀತಾ ಇದ್ರು. ಯಾವಾಗೂ ಕೂತ್ಕೊಂಡು ಮರದ ಕೆಳಗೋ ಮರಳಲ್ಲೋ ಪಾಠಶಾಲೆಗಳಲ್ಲಿ ಪಾಠ ಪ್ರವಚನಗಳನ್ನು ಮಾಡೋರು. ಇವತ್ತು ನಿಮಗೆ ಸೈಕಲ್ ಕೊಡ್ತಾರೆ, ಯೂನಿಫಾರ್ಮು, ಬಿಸಿ ಊಟ, ಶೂ, ಸಂಘ ಸಂಸ್ಥೆಯವರ ಸನ್ಮಾನ, ಏಕಲವ್ಯ, ಮುರಾರ್ಜಿ, ಅಂಬೇಡ್ಕರ್ ಎಲ್ಲ ವಸತಿ ಶಾಲೆಗಳಿದ್ರು ಕೂಡ ಒಂದು ದೊಡ್ಡ ಕೊರತೆ ಏನಾಗಿದೆ, ಯಾರಿಗೂ ಸಂಸ್ಕಾರ ಮೌಲ್ಯಾಧಾರಿತ ಶಿಕ್ಷಣ ಎಲ್ಲೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ದುರಾದೃಷ್ಟ. ಇವತ್ತು ಕೊಲೆ ಮಾಡ್ತಾನೆ, ತಮ್ಮನ್ನ ಅಕ್ಕ ಕೊಲೆ ಮಾಡ್ತಾರೆ ಅಂದ್ರೆ ಎಲ್ಲ ಡಬಲ್ ಡಿಗ್ರಿ ಮಾಡಿರೋರು. ಇವತ್ತು ಮೋಸ, ಕೊಲೆ, ವಂಚನೆ ಮಾಡ್ತಾರೆ, ಯಾರು ಅವಿದ್ಯಾವಂತರಲ್ಲ. Degree, PhD, MBBS, MCom, double degree, gold medal ಮಾಡಿರೋರು ದೇಶದ ನಾಡಿನ ಕಂಟಕಪರಾಗಿ ಬರುವಂಥದ್ದನ್ನ ಈ ಶೋಚನೀಯವಾದ ಸಂಗತಿ. ಮಕ್ಕಳಿಗೆ ಬಹುತೇಕ ಮಕ್ಕಳು ಖುಷಿ ಪಡ್ತೇವೆ. 80, 90ನೆಲ್ಲ ನಾನು ನೋಡ್ತಾ ಇದ್ದೆ. 99, 98, ಎಬೋ 100 ತೆಗೆದಿದ್ದೀರಿ. ನಿಮ್ಮೆಲ್ಲರೂ ಕೇಳುವಂಥದ್ದು, ನೀವು SSLC ಓದಿದ್ರು ಪರವಾಗಿಲ್ಲ, PUC ಓದಿದ್ರು ಪರವಾಗಿಲ್ಲ, ಮೊದಲು ತಂದೆ ತಾಯಿಗೆ ಎರಡು ತುತ್ತು ಅನ್ನ ಹಾಕುವಂತ ಒಳ್ಳೆ ಮಕ್ಕಳಾದ್ರೆ ಅದೇ ದೊಡ್ಡ ಮಾರ್ಕ್ಸ್ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ.
ಬಳಿಕ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಹಂಚಿಕೊಂಡರು.
ನಮ್ಮ ಇದೋಗಿತ್ತು ಟ್ರಸ್ಟು. ಆ ಒಂದು ಸಮಯದಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನಿಲ್ಲಿಸಿದರು. ಮತ್ತು 2021ರಲ್ಲಿ ಏನು ಮತ್ತೆ ನಮ್ಮ ಚಾರಿಟಬಲ್ ಟ್ರಸ್ಟ್ಗೆ ವಾಪಸ್ ಬಂದಾಗಲಿಂದ ಇದು 5ನೇ ವರ್ಷ ನಾವು ಟ್ರಸ್ಟು ಹೊಸದಾಗಿ ಬಂದಾಗಿಂದ ಮತ್ತೆ ಕಂಟಿನ್ಯೂ ಮಾಡಿದ್ದೀವಿ. ನಾನು ಫಸ್ಟ್ ನಾವು ಬಂದ ತಕ್ಷಣ 21ರಲ್ಲಿ ಹೇಳಿದೆ ನಮ್ಮ ಹೆಡ್ ಮಾಸ್ಟರ್ಗೆ ಅವ್ರಿಗೆ ಪ್ರತಿಭಾ ಪುರಸ್ಕಾರ ಶುರು ಮಾಡಬೇಕಪ್ಪ ಅಂತ. ಅವಾಗಿಂದ ಏನಕ್ಕೆ ಇದು ಮಾಡಿದ್ವಿ ಅಂದರೆ ಮಕ್ಕಳಿಗೆ ಪ್ರೋತ್ಸಾಹ, ಒಂಥರ ಅವರಿಗೆ ಹುಮ್ಮಸ್ಸು ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಬರೀ SLC ಮಕ್ಕಳಿಗೆ, PUC ಮಕ್ಕಳಿಗೆ ಮಾತ್ರ ಮಾಡ್ತಾಯಿದ್ರು.
ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳನ್ನು ಉತ್ತಮ ಅಂಕ ಗಳಿಸಲು ಮಾಡ್ತಾ ಇರುವಂಥ ಪ್ರೋತ್ಸಾಹದ ಕಾರ್ಯಕ್ರಮ.
ಇನ್ನು ಈ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ವಾಸುದೇವ್ ಬಿಜಿ, ಶಿಕ್ಷಣ ಇಲಾಖೆಯ ಡಿಡಿಪಿಐ ಮಾಧವರೆಡ್ಡಿ, ಬಿಆರ್ಸಿ ರುದ್ರೇಶ್, ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಮುಖಂಡರು, ಭಕ್ತಾದಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.